ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇನ್ನೊಂದು ಸಿಲೆರಿಯೋ ಬೇ.
Maruti Suzuki Celerio.
ಹಾಂ.
ಇದೆಷ್ಟು ಮಾಡಲು?
ಎರಡ್ ಸಾವಿರದ ಹದಿನಾಲ್ಕನೇ ಮಾಡಲು.
ಹದಿನಾಲ್ಕು ಮಾಡಲು.
ಹ್ಮ್.
ಇದು ಓನರ್ ಬೈ ಗಾಡಿ?
ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಸಿ ಸಿ ಕಂಡೀಷನ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಏನೇನು ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ. ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ತೊಂಬತ್ತೊಂದು ಸಾವಿರ ಓಡಿದೆ.
ತೊಂಬತ್ತೊಂದು ಹೊಡೆಯುತ್ತೆ. ಟೈರ್ ಕಂಡೀಷನ್?
ಸರ್, ಟೈರ್ ನಾಲ್ಕು ಹೊಸ ಟೈರು.
ಆಟೋಮೆಟಿಕ್, ಮ್ಯಾನುವಲ್ ಅದು?
ಮ್ಯಾನ್ಯಲ್.
ಮ್ಯಾನುವಲ್ ಬರುತ್ತೆ. ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಸರ್, ಮೈಲೇಜು ನಿಮಗೆ ಹದಿನೆಂಟು ಬರ್ಬೋದು ಸರ್.
ಹದಿನೆಂಟು ಕೊಡುತ್ತೆ.
ಹ್ಮ್.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ವಿ ಎಕ್ಸ್ ಇದು, A C, power steering.
A C.
ನಾಲ್ಕು power window, central lock.
ಹ್ಞೂ Central ಆಗಿ ಬರುತ್ತೆ. ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಏನೇನು ಒಂದು ಸ್ಕ್ರ್ಯಾಚ್, ಒಂದು ಡೆಂಟ್ ಏನಿಲ್ಲ ಸರ್.
ಇದು ಲೊಕೇಶನ್ ಗಾಡಿ ಇರೋದು?
ಸರ್, ಇದು location Mysuru K E B circle.
Mysuru K V circle.
ಹ್ಮ್.
ಅಲ್ಲೇ ಲೋಕಲಾ?
ಅಲ್ಲೇ ಸರ್, ಅಲ್ಲೇ.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ ಇದು?
ಸರ್, ಇದಕ್ಕೆ ಮೂರು ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಹಾಂ.
ಏ ಮೂರು ಮೂವತ್ತೈದು ತೊಂಬತ್ತು.
ಹ್ಞೂ
ಫೈನಲ್ ಮೂರು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ, ಡೆಡ್ ಫೈನಲ್.
ಮೂರು ಹದಿನೈದು.
ಹ್ಮ್.
ಲೋನ್ ಏನಾದ್ರು ಸಿಗುತ್ತಾ ಗಾಡಿಗೆ ಇದು?
ಸಿಗುತ್ತೆ ಸಿಗುತ್ತೆ, ಮಾಡ್ಬೋದು.
ಲೋನ್ ಆಪ್ಷನ್ ಸಿಗುತ್ತೆ?
ಬ್ಯಾಂಕ್ ಲೋನ್ ಆಗಲ್ಲ, ಸೆಟ್ ಲೋನ್ ಆಗುತ್ತೆ.
ಪರ್ಸನಲ್ ಲೋನ್ ಮಾಡಿಸ್ತಾರೆ ಹೊರಗಡೆ.
ಹ್ಮ್.
ಮೂರು ಹದಿನೈದು ಫೈನಲ್ ಇದು.
ಹ್ಮ್.
Maruti Suzuki Celerio ಎರಡು ಸಾವಿರದ ಎಷ್ಟು, ತರ್ಟೀನ್?
ಹದಿನಾಲ್ಕು ಮಾಡ್ಲು.
ಹದಿನಾಲ್ಕು ಮಾಡಲು.
V X petrol manual.
Manual ಗಾಡಿ. ಓನರ್ ಎಷ್ಟಂದ್ರೆ?
ಹ್ಮ್, ನಾಲ್ಕು ಒಂದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಐತೆ.
ಅದು ಕೆ ಬಿ ಸರ್ಕಲಾ?
ಹಾಂ, K B sir.
Mysuru. Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಸರಿ ಬಾಯ್.